ಇವತ್ತು ನಾನು ಮಾಧ್ಯಮಗಳಲ್ಲಿ ಗಮನಿಸಿದೆ, ನಿನ್ನೆ ಇವತ್ತು ಸನ್ಮಾನ್ಯ Ramesh Jigajinagi ಹಿರಿಯ ಒಬ್ಬ ರಾಜಕಾರಣಿಗಳು ಮತ್ತು ನಮ್ಮ ಲೋಕಸಭಾ ಅಭ್ಯರ್ಥಿಗಳು ಬಂಜಾರ ಸಮಾಜದ ಬಗ್ಗೆ ಅವಮಾನ ಮಾಡಿದ್ದಾರೆ ಅನ್ನುವಂಥ ಒಂದು ಸುಳ್ಳು ಸುದ್ದಿಯನ್ನು ಹರಡಿಸ್ತಾ ಇದ್ದಾರೆ. ಇವತ್ತು ನಾನು ಸ್ಪಷ್ಟೀಕರಣ ತಾವು ತೆಗೆದುಕೊಳ್ಳಬಹುದು ಮಾನ್ಯ Ramesh Jigajinagi ಅವ್ರ ಕಡೆಯಿಂದ. ಇವತ್ತು ಅವ್ರ ಬಗ್ಗೆ ಹೇಳಬೇಕಾದ್ರೆ ಅವ್ರು ಆ ರೀತಿ ಸೊಕ್ಕಿನಿಂದ ಮಾತಾಡುವಂಥ ವ್ಯಕ್ತಿನೇ, ಇಡೀ ಜೀವನ ಪರ್ಯಂತ ಅವ್ರು ಯಾರಿಗೆ ಸೊಕ್ಕಿನಿಂದ ಯಾರಿಗೆ ಅವಮಾನ ಮಾಡುವಂಥ ಕೆಲಸ ಮಾಡಿಲ್ಲ. ಮತ್ತು ಬಂಜಾರ ಸಮಾಜಕ್ಕೆ ಕೂಡ ಒಳ್ಳೆಯ ಒಡನಾಟವನ್ನು ಹೊಂದಿದ್ದಾರೆ. ಉದಾಹರಣೆಗೆ ಹಿಂದೆ R K Rathod M L A ಆಗೋ ಬಂದಾಗ ಕೂಡ ಅವ್ರು ಸಾಕಷ್ಟು ಸಹಕಾರ ಕೊಟ್ಟಿದ್ದಾರೆ. ಆಮೇಲೆ ರಾಮು ಜಾಧವ್ ಅಂತ ಜಿಲ್ಲಾ ಪಂಚಾಯತ್ ಮೆಂಬರ್ ಹೊರ್ತಿ ನನಗೆಲ್ಲ ಗೊತ್ತಿದೆ ಅವರು ಹಿನ್ನೆಲೆ, ಅವ್ರನ್ನೂ ಕೂಡ ಬೆಳೆಯುವಲ್ಲಿ ಅವರ ಮೆಂಬರ್ ಆಗುವಲ್ಲಿ ಸಾಕಷ್ಟು ಅವರು ಒಡನಾಟಿದೆ. ಅವರ ಹತ್ತಿರ ಇರುವಂಥ ಬರಟಿಗೆ ನಮ್ಮ ತಾಂಡ ಇದೆ, ಅವ್ರ ಮನೆ ಎದುರುಗಡೆನೇ ಅವ್ರ ವೋಟಿಂಗ್ ಪವರು ತಾಂಡದಲ್ಲಿ ಬರುತ್ತೆ. ನಮ್ಮ ಎಂ ಪಿ ಅವರ ವೋಟು ವೋಟಿಂಗ್ ಪವರ್ ಕೂಡ ಆ ಭೂತ್ನಾಳ್ ತಾಂಡದಲ್ಲಿ ಬರುತ್ತೆ. ಆ ಭೂತ್ನಾಳ್ ತಾಂಡಕ್ಕೆ ಒಂದು ಕೋಟಿ ರೂಪಾಯಿಯನ್ನು ಅನುದಾನ ಕೊಡುವಂಥದ್ದು ಒಂದು ಆ ದೇವಸ್ಥಾನ ಕೊಡುವಂಥ ಕೆಲಸ ಮಾಡಿದ್ದಾರೆ. ಈ ರೀತಿ ಅವರು ಬಂಜಾರ ಸಮಾಜ ಜೋಡಿ ಒಳ್ಳೆಯ ಸಂಬಂಧ ಬಂದಂಥವ್ರ ಕೆಲಸಗಳು ಮಾಡಿದ್ದಾರೆ. ಕಾಂಗ್ರೆಸ್ನವರು ಆ ಶಬ್ದಗಳನ್ನು ದುರುಪಯೋಗ ಮಾಡಿಕೊಂಡು ಬೈದಿರ ಅಂದರೆ ಪ್ರತಿಭಟನೆ ಮಾಡುವಂಥ ಜನರು ಏನೋ ಹೊತ್ತು ಉದ್ದೇಶಪೂರ್ವಕ, ಯಾಕಂದ್ರೆ ಅವ್ರು ನಮ್ಮ ಯಾರು ಕಾರ್ಯಕರ್ತರಲ್ಲ, ನಮ್ಮ ಇದು ಅಲ್ಲ ಅನ್ನುವಂಥದ್ದು ಸಂಸದರಿಗೆ ಗೊತ್ತಿತ್ತು. ಅವರು ಸಂಸದರ ಬಗ್ಗೆ ಅವರು ವಿರೋಧವಾಗಿ ಮಾತನಾಡುವಂಥದ್ದು, ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವಂಥದ್ದು ಕೂಡ ನಮ್ಮ ಕಾರ್ಯಕರ್ತರು ಕೇಳಿದ್ದಾರೆ, ಕಿವಿಯಾರೆ ಕೇಳಿದ್ದಾರೆ. ಅವತ್ತು ಅವ್ರ ಬಗ್ಗೆ ಏನಾದರೂ ಅವ್ರಿಗೆ ನಾನು ಹೋಟ್ ಕೇಳಿಲ್ಲ ತಂದಿರ್ಬೋದು, ಇಡೀ ಸಮಾಜಕ್ಕೆ ಅಂದಿಲ್ಲ. ಇಡೀ ಸಮಾಜದ ಜನ ಒಳ್ಳೆಯ ಒಂದು ಸಂಬಂಧನ ಮಾನ್ಯ ಸಂಸದರು Ramesh Jigajinagi ಸಾಹೇಬ್ ಹೊಂದಿದ್ದಾರೆ. ಮತ್ತು ಅವ್ರ ಸಮಾಜ ಜನರ ಜೊತೆ ನಮ್ಮ ಲಕ್ಷ್ಮಣ ಅಂಗಡಿ ಇರ್ಬೋದು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆದಂಥವ್ರು, ಅವರು ಕೂಡ ನಮ್ಮ ಜಿಗಜಿಣಗಿ ಸಾಹೇಬ್ರ ಶಿಷ್ಯರು. ಈ ರೀತಿ ಹಲವಾರು ಜನ ಜಿಲ್ಲೆಯಲ್ಲಿ ಬಂಜಾರ ಸಮಾಜದ ನಾಯಕರು ನಮ್ಮ ರಾಜ್ಪಾಲ್ ಚವ್ಹಾಣ್ ಹಿಡ್ಕೊಂಡು ಅವರು ಬೇರೆ ಬೇರೆ ಪಾರ್ಟಿಗಳು ಹೋಗಿದ್ದಾರೆ, ಕೆಲವೊಬ್ರು ಏನಾರಂಗಿಲ್ಲ, ಅವರೆಲ್ಲರೂ ಕೂಡ ನಮ್ಮ Ramesh Jigajinagi ಸಾಹೇಬರ ಅನುಯಾಯಿಗಳು ಒಂದು ಕಾಲದಲ್ಲಿ ಆಗಿದ್ರು. ಇವತ್ತು ಕೂಡ ಅವ್ರ ಜೊತೆ ಇದ್ದಾರೆ. ಇವತ್ತು ಒಬ್ಬ ಹಿರಿಯ ಮುತ್ಸದ್ದಿ ರಾಜಕಾರಣಿಗಳ ಹೆಸರು ಹಾಳು ಮಾಡುವಂಥ ಪ್ರಯತ್ನವನ್ನು ವಿನಾಕಾರಣ ಕಾಂಗ್ರೆಸ್ನವ್ರು ಮಾಡ್ತಾ ಇರೋದು ಖಂಡನೀಯವಾದಂಥದ್ದು. ನಾನು ಒಂದು ಮಾತನ್ನು ಕಾಂಗ್ರೆಸ್ ಮುಖಂಡರಿಗೆ ಮಾಡ್ಲಿಕ್ಕೆ ಬಯಸ್ತಾ ಇದ್ದೀನಿ, ನೀವು ಮತ ಕೇಳ್ರಿ, ನಿಮ್ಮ ಅಭಿವೃದ್ಧಿ ನಿಮ್ದೇನೇನು ಸರ್ಕಾರದ ಅದ್ರ ಪರವಾಗಿ ಕೇಳ್ರಿ. ನಮ್ಮ ಮೋದಿಯವರ ಸಾಧನೆಗಳು ನಮ್ಮಿದ್ದಂಥ ಕಾಲದಲ್ಲಿ, ಯಡಿಯೂರಪ್ಪನವ್ರ ಕಾಲದಂಥ ಸಾಧನೆಗಳನ್ನು ಮುಂದಿಟ್ಟು ನಾವು ಓಟನ್ನು ಕೇಳ್ತೀವಿ. ದೇಶದ ಒಂದು ಚಿಂತನೆಗಳ ಬಗ್ಗೆ ಇಟ್ಕೊಂಡು ನಾವು ಓಟ್ಗಳನ್ನು ಮತಗಳನ್ನು ಕೇಳ್ತೀವಿ. ಜನ ತೀರ್ಮಾನ ಮಾಡ್ತಾರೆ. ನೀವು ವಿನಾಕಾರಣ ಏನಾದರೂ ಒಂದು ಟ್ವಿಸ್ಟ್ ಕೊಟ್ಟು ಆ ಒಂದು ಸಮುದಾಯದ ಜನರಿಗೆ ಒಂದೇನಾದರೂ ತಪ್ಪು ಗ್ರಹಿಕೆಯನ್ನು ಮಾಡಿ ಓಟ್ ಕೇಳುವಂಥದ್ದು ಸರಿಯಲ್ಲ, ಇದು ತಪ್ಪು ಅನ್ನುವಂಥದ್ದು ಸಂದ ಸಂದರ್ಭ ಹೇಳಕ್ಕೆ ಬಯಸ್ತೇನೆ. ಇನ್ನೊಮ್ಮೆ ನಾನು ಸನ್ಮಾನ್ಯ Ramesh Jigajinagi ಅವರು ಎಲ್ಲ ಸಮಾಜ ಜೊತೆ, ಬರೀ ಬಂಜಾರ ಒಂದೇ ಅಲ್ಲ, ಎಲ್ಲ ಸಮಾಜ ಜೊತೆ ಬಹಳಷ್ಟು ಅನ್ಯೋನ್ಯ ಸಂಬಂಧ ಇಟ್ಟಿದ್ದಾರೆ. ಒಂದು ನಾನು ಮಾಡಿದ್ದೀನಿ ಅಂತ ಹೇಳಿಲ್ಲ ಅವರು. ಭಾಳಷ್ಟು ಮಂದಿ ಸಮಾಜ, ಎಲ್ಲ ಸಮಾಜದವರು ಲಿಂಗಾಯತರಲ್ಲಿ ಎಲ್ಲ ಸಬ್ ಕಮ್ಯುನಿಟಿಗಳ ಒಂದು ನಾಯಕರನ್ನ ಬೆಳೆಸುವಂಥ ಪ್ರಯತ್ನ ಮಾಡಿದ್ದಾರೆ. ಇಡೀ ಹೈಯೆಸ್ಟು ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಲಿಂಗಾಯತ ನಾಯಕರಿಗೆ ಅವ್ರು ಹೆಚ್ಚು ಬೆಳೆಸುವಂಥದ್ದು ಅವರಿಂದನೇ ಆಗಿದೆ ಅನ್ನುವಂಥದ್ದು. ಅವ್ರು ಒಂದು ಅವರ ಒಂದು ಸ್ವಭಾವ ಅಂದ್ರೆ ನಾನು ಇಂಥವ್ರು ಬೆಳೆಸೀನಿ, ಇಂಥವ್ನ ಎಮ್ ಎಲ್ ಎ ಮಾಡೀನಿ, ಇಂಥವ್ ನಾನು ಮುನ್ಸಿಪಾಲ್ಟಿ ಮೆಂಬರ್ ಮಾಡೀನಿ, ಇಂಥ ಒಂದು ಜಿಲ್ಲಾ ಪಂಚಾಯತ್ ಮೆಂಬರ್ ಮಾಡೀನಿ, ಇಂಥವು ಎಲ್ಲಿ ಹೇಳಿಲ್ಲ. ಹೇಳಾರ್ದಕ್ಕೆ ಕೆಲವೊಬ್ರಿಗೆ ಗೊತ್ತಿಲ್ಲ, ಆದ್ರೆ ಮಾಡಿಸ್ಕೊಂಡವ್ರೆಲ್ಲ ಗೊತ್ತದ. ಆ ಸಮಾಜ ಬಂಜಾರ ಸಮಾಜ ಇರ್ಬೋದು, ಇನ್ನೇಳು ಬೇರೆ ಸಮಾಜ ಕೂಡ ನಮ್ಮ ಸಾಹೇಬರ, ನಮ್ಮ ಜಿಗಜಿಣಗಿ ಸಾಹೇಬ್ರ ಪರವಾಗಿದೆ, ಅವ್ರು ಕೈ ಬಿಡಲ್ಲ ಅನ್ನೋ ವಿಶ್ವಾಸ ಅದ. ಅದಕ್ಕೆ ನಾನು ಇನ್ನೊಮ್ಮೆ ಕಾಂಗ್ರೆಸ್ ನಮ್ಮ ಮುಖಂಡರಿಗೆ ನಾನು ಎಚ್ಚರಿಕೆ ಕೊಡೋಕೆ ಬಯಸ್ತೀನಿ. ಇದು ನಮ್ಮ ರಾಜೇಂದ್ರ ನಾಯಕ್ ಅವರು ನಮ್ಮ ಪಕ್ಷದ ಅಭ್ಯರ್ಥಿ ಆಕಾಂಕ್ಷಿಗಳು, ಅವ್ರೇನು ಕೇಳುವಂಥದ್ದು ಮಾತನ್ನ ನಡೀತದೆ, ಇದಕ್ಕೆ ಅವರು ಮೂಗು ತೋರಿಸುವ ಅವಶ್ಯಕತೆ ಇಲ್ಲ. ಅಲ್ಲೇನು ಬಂದಂಥವ್ರು ಅವ್ರೇನೋ ಪ್ರತಿಭಟನೆ ಮಾಡೋದು ಏನೋ ಮಾತನಾಡಿದರು, ಅದಕ್ಕೆ ನಾವು ಇನ್ನೂ ಅವ್ರಿಗೆ ಓಟ್ ಕೇಳಿಲ್ಲ ಅಂತ ಹೇಳಿದ್ದಾರೆ, ವಿನ ಸಮಾಜಕ್ಕೆ ಕೇಳಿಲ್ಲ ಅನ್ನುವಂತ ಹೇಳಿಲ್ಲ. ಅದಕ್ಕೆ ನಿಮಗೆ ಎಚ್ಚರಿಕೆ ಕೊಡ್ತೀನಿ, ನೀವು ಈ ಇದರಲ್ಲಿ ತಲೆ ಹಾಕೋದು ಅವಶ್ಯಕತೆ ಇಲ್ಲ. ನೀವು ಏನಾದರೂ ನಿಮ್ಮ ರಾಜ್ಯದ ಸರ್ಕಾರದ ಅದನ್ನು ನೀವೇನು ಹೇಳಿಕೆ ನೀವೇನು ಮಾಡಿರಿ ಅನ್ನೋದು ಮುಂದಿಟ್ಟು ಓಟ್ ಕೇಳುವಂಥದ್ದು ಆಗಬೇಕು ಅನ್ನುವಂಥದ್ದು ನಂದು ಈ ಸಂದರ್ಭದಲ್ಲಿ ಒಂದು ಸಲಹೆ.
ಸರ್, ಟಿಕೆಟ್ ವಿಚಾರವನ್ನು ಸಮಾಜಕ್ಕೆ ತಂದು ಹೇಳಿದ್ರ ಅಂತ ಸರ್.
ಸಮಾಜಕ್ಕೆ ತಂದು ಎಳೆಯುವಂಥದ್ದು ಭಾಳಷ್ಟು ಒಂದು ದುರದೃಷ್ಟಕರ ಸಂಗತಿ. ಯಾಕಂದರೆ ಒಬ್ಬ ಸಮಾಜದಿಂದ ಒಬ್ಬ ವ್ಯಕ್ತಿ ನಾಯಕನಾಗಲಿಕ್ಕೆ ಸಾಧ್ಯ ಇಲ್ಲ, ಒಂದು ಸಮಾಜದಿಂದ ಯಾರೇ ಒಬ್ಬ ಜನಪ್ರತಿನಿಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂಥದ್ದು ಬಹಳ ಪ್ರಜ್ಞಾನವಂತ ನಾಯಕರಿಗೆ ಗೊತ್ತಿದೆ. ಕೆಲವೊಬ್ಬರು ಪ್ರಬುದ್ಧತೆ ಕಡಿಮೆ ಇರ್ಬೋದು, ಪ್ರಬುದ್ಧತೆ ಕಡಿಮೆ ಇದ್ದಂಥ ವ್ಯಕ್ತಿಗಳು ಈ ರೀತಿ ಮಾಡ್ತಾರೆ. ಅದಕ್ಕೆ ನಾನು ಅವ್ರಿಗೆ ಹೇಳಿಕ್ಕೆ ಬಯಸ್ತೇನೆ, ಇನ್ನೂ ರಾಜಕಾರಣದಾಗ ಹೊಸಬ್ರು ಇರ್ಬೋದು, ರಾಜೇಂದ್ರ ನಾಯಕ್ ಹೊಸಬ್ರು, ಅವ್ರ ಬಗ್ಗೆ ನನಗೇನು ಕೆಟ್ಟದಾಗಿಲ್ಲ. ಅವರು ನಮ್ಮ ಪಕ್ಷದ ಈಗಾಗಿ ಯಾವಾಗ ನಾಲ್ಕು ವರ್ಷ ಮಾಡಲಿ, ಎರಡು ವರ್ಷ ಮಾಡಲಿ, ಕಾರ್ಯಕರ್ತರು ಕಾರ್ಯಕರ್ತರೇ. ಈಗ ನಮ್ಮ ಜಿಲ್ಲೆಗೆ ಬಂದಿದ್ದಾರೆ, ಒಂದು ಎರಡು ಮೂರು ವರ್ಷ ಕೆಲಸ ಮಾಡತ್ತಾರೆ, ಇನ್ನೂ ದುಡೀಲಿ, ಇನ್ನೂ ಪ್ರಯತ್ನ ಮಾಡಲಿ, ಇನ್ನೂ ಕೇಳಿ ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಅವರು. ಏನಂದ್ರೆ ಕೆಲವೊಂದು ರಾಜ ಪಟ್ಟಬದ್ಧ ಹಿತಾಸಕ್ತಿ ರಾಜಕಾರಣಿಗಳಿಂದ ಟಿಕೆಟ್ ತಪ್ಪ್ಯದ ಅನ್ನುವಂಥದ್ದು. ಮೋದಿಯವರು, ಅಮಿತ್ ಶಾ ಅವರು, ನಡ್ಡಾ ಅವರು ಯಾರು ಸಣ್ಣ ವ್ಯಕ್ತಿಗಳಿಂದ ಅಲ್ಲ, ಅವರು ಅವರೇ ನಿರ್ಧಾರ ಮಾಡಿದ್ದು. ಮೋದಿಯವರು ಯಾರಾದರೂ ಲೋಕಲ್ ಲೀಡರ್ ಮಾತು ಕೇಳಿ ಟಿಕೆಟ್ ತಪ್ಪಿಸುವಂಥದ್ದು ಆಗಂಗಿಲ್ಲ. ಆ ಪಟ್ಟಬದ್ಧ ಹಿತಾಸಕ್ತಿಗಳು ಯಾರು ಅನ್ನೋದು ಸ್ಪಷ್ಟಪಡಿಸ್ಬೇಕು. ವಿನಾಕಾರಣ ಮತ್ತೊಬ್ಬರ ಮೇಲೆ ಗೂಬೆ ಕೂಡಿಸುವಂತ ಆಗಬಾರ್ದು. ಯಾಕಂದ್ರೆ ಕಾರ್ಯಕರ್ತರಿಗೆ ಗೊಂದಲ ಆಗ್ಬಿಡ್ತದೆ, ಗೊಂದಲ ಆಗ್ತದೆ. ಕೆಲವೊಂದು ಏನೋ ಹೇಳ್ತಿರ್ತಾರೆ, ಕೈವಾಡದ ಕೆಲವೊಬ್ಬರು ಇದರಿಂದ ನನ್ನ ಟಿಕೆಟ್ ತಪ್ಪಿತು ಅನ್ನುವಂಥದ್ದು, ಅದು ಭಾಳಷ್ಟು ತಪ್ಪು ಸಂದೇಶ ಕಾರ್ಯಕರ್ತರಲ್ಲಿ ಹೋಗ್ತಾ ಇದೆ, ಪಕ್ಷದಲ್ಲಿ ಹೋಗ್ತಾ ಇದೆ. ಅದು ನಾನು ಅವರಿಗೆ ಒಂದು ಮಾತನ್ನು ಹೇಳಕ್ಕೆ ಬಯಸ್ತಾ ಇದ್ದೀನಿ, ನಿಮ್ಮ ಆರೋಪ ಏನಾದರೂ ನೇರವಾಗಿ ಮಾಡಬೇಕು, ಹಿಂದಿಯವರಿಂದಲೇ ತಪ್ಪಿದೆ ಏನೋ ಅಂತ ಮಾಡಬೇಕು. ಯಾಕೆ ಯಾರು ಮೋದಿ ಮಾತು ಕೇಳಿ ಮೋದಿಯವ್ರು ಟಿಕೆಟ್ ಕೊಡಂಗಿಲ್ಲ, ನಡ್ಡಾ ಅವರು ಕೊಡಂಗಿಲ್ಲ, ಅಮಿತ್ ಶಾ ಅವರು, ನಮ್ಮ ಪಕ್ಷದ ನಾಯಕರು ಸಂತೋಷ್ ಜಿ ಹಿಡ್ಕೊಂಡು ಪ್ರತಿಯೊಬ್ಬರು ಕೂಡ ಮಾಡಂಗಿಲ್ಲ. ಎಲ್ಲ ಸರ್ವೆ ಮಾಡಿ ಅವರೆಲ್ಲ ಮಾನದಂಡ ಅಳೆದು ಮಾಡಿ ಟಿಕೆಟ್ ಕೊಟ್ಟಿದ್ರೆ ನೀವು ಸಣ್ಣವರು ಅನ್ನುವಂಥ ತೋರಿಸ್ಕೊಡೋದೇ ನಿಮ್ಮ ಆರೋಪ ಏನಾದರೂ ಯಾರಾದ್ರು ಯಾರಿಂದ ತಪ್ಪಿದ ಅನ್ನುವಂಥ ಹೇಳುವಂತಾಗಬೇಕು. ಕಾರ್ಯಕರ್ತರಿಗೆ ಗೊಂದಲ ಆಗಬಾರ್ದು, ಸಮಾಜದ ಹೆಸರನ್ನು ದುರುಪಯೋಗ ಮಾಡಿಕೊಳ್ಳುವಂಥ ಆಗಬಾರ್ದು. ಇದು ದುರದೃಷ್ಟಕರ ಸಂಗತಿ. ಯಾಕೆ ಬಂಜಾರ ಸಮಾಜ ಕೂಡ ನಮ್ಮ ಭಾರತೀಯ ಜನತಾ ಪಕ್ಷದ ಜೊತೆ ಇದ್ದಾರೆ. ಇಲ್ಲೇ ಪಕ್ಕ ಜಿಲ್ಲೆ ಗುಲ್ಬರ್ಗ ತಮ್ಮದೇ ಸಮಾಜದ ಒಬ್ಬ ವ್ಯಕ್ತಿಯನ್ನ ಟಿಕೆಟ್ ಕೊಟ್ಟಿದ್ದಾರೆ, ಅಪ್ಪ ಮಕ್ಕಳು ಇಬ್ಬರಿಗೆ ಕೊಟ್ಟಿದ್ದಾರೆ, ಮಗ ಎಮ್ ಎಲ್ ಎ, ಅಪ್ಪ ಎಂ ಪಿ, ಈ ಸಲ ಅವ್ರಿಗೆ ಕೊಟ್ಟಿದ್ದಾರೆ. ಅದನ್ನು ಅರಿವು ಇರಬೇಕಾಗ್ತದೆ ಇವರಿಗೆಲ್ಲ. ಆ ಸಮಾಜ ಕೆಲವೊಬ್ರು ಏನು ಜನ ನಾನು ಮುಖಂಡ ತಿಳ್ಕೊತಿದಾರೆ, ಅದು ಅರಿವು ಇರಬೇಕು. ಇಲ್ಲೇ ಪಕ್ಕ ಜಿಲ್ಲೆಗೆ ನಮ್ಮ ಜನ ಇದ್ದಾರೆ, ಅಲ್ಲಿ ಏನಾದರೂ ಇಫೆಕ್ಟ್ ಆಗಿಬಿಟ್ರೆ ಅದು ಅರ್ಥ ಮಾಡ್ಕೋಬೇಕು. ಸುಮ್ಮನೆ ವಿನಾಕಾರಣ ಏನೋ ಒಂದು ಆವೇಶದಲ್ಲಿ ಮಾತನಾಡುವಂಥದ್ದಲ್ಲ. ಈಗಾಗಲೇ ಪಕ್ಷ ನಿರ್ಧಾರ ತೊಗೊಂಡದ, ನಮಗೂ ಕೂಡ ಸಾಕಷ್ಟು ಸಲ ಎರಡು ಮೂರು ಸಲ ಟಿಕೆಟ್ ತಪ್ಪಿದ್ರು ನಾವು ಪಕ್ಷದ ಇದಕ್ಕೆ ಬದ್ಧರಾಗಿ ಸುಮ್ಮನೆ ಉಳಿದ್ವಿ. ಅದನ್ನು ಕಲಿಬೇಕು. ಹೊಸಬರು ಇದ್ದವರು ಹಿನ್ನೆಲೆಯನ್ನು, ಪಕ್ಷದ ಹಿನ್ನೆಲೆಯನ್ನು ಅರಿತು ತಾವು ಆರೋಪಗಳು ಮಾಡಬೇಕನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾರೆ.